ಸಿಎಂ ಆಗಿದ್ದಾಗ ಟ್ಯಾಕ್ಸ್ ಹಣದ ಬಗ್ಗೆ ಮಾತಾಡ್ತಾ ಇದ್ದಂಥ ಮೋದಿಜಿ ಈಗ ಅದೇ ರೀತಿ ಟ್ಯಾಕ್ಸ್ ಹಣದ ಬಗ್ಗೆ ಮಾತಾಡೋ ರಾಜ್ಯಗಳಿಗೆ ಕ್ಯಾರೆ ಅಂತಿಲ್ಲ. ವಿಜಯೇಂದ್ರ ಅವರೇ, ನಿಮ್ಮ ಹೈಕಮಾಂಡ್ ಏನೇ ಮಾಡಿದ್ರು ಅವರನ್ನ ಹೊಗಳುವ ಅಥವಾ ಮೆಚ್ಚೋ ಕೆಲಸವನ್ನ ನಿಮಗೆ ಕೊಟ್ಟಿದ್ದಾರಾ? ಈ ಹಿಂದೆ ತೆರಿಗೆ ವಿಚಾರಕ್ಕೆ ಧ್ವನಿ ಎತ್ತಿದಂತ ಕುಮಾರಸ್ವಾಮಿ ಈಗ ಎಲ್ಲಿದ್ದಾರೆ? ದಕ್ಷಿಣ ಭಾರತದ ರಾಜ್ಯಗಳ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಟೀಕೆಗೆ ಹೆದರಿ ಕಾಮೆಂಟ್ಗಳನ್ನ ಆಫ್ ಮಾಡಿ ಟ್ವೀಟ್ ಮಾಡಿದ್ದಾರೆ ವಿಜಯೇಂದ್ರ. eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ತೆರಿಗೆ ಪಾಲಿನ ಕಂತಿನ ರೂಪದಲ್ಲಿ 6,310.40 ಕೋಟಿಯನ್ನು ಬಿಡುಗಡೆ ಮಾಡಿದೆ. ಸೊ ಕೇಂದ್ರ ಸರ್ಕಾರ 28 ರಾಜ್ಯಗಳಿಗೆ ಒಟ್ಟು 1,73,030 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೆ. ಸೊ 15ನೇ ಆರ್ಥಿಕ ಹಣಕಾಸು ಆಯೋಗದ ಶಿಫಾರಸಿನ ಪ್ರಕಾರ ಆರ್ಥಿಕ ವರ್ಷದಲ್ಲಿ ಕೇಂದ್ರ ಸರ್ಕಾರ ಸಂಗ್ರಹಿಸುವ ತೆರಿಗೆಯಲ್ಲಿ 41% ಮೊತ್ತವನ್ನ ರಾಜ್ಯ ಸರ್ಕಾರಗಳಿಗೆ 14 ಕಂತುಗಳಲ್ಲಿ ಹಂಚಿಕೆ ಮಾಡಲಾಗುತ್ತೆ. 2024ರ ಡಿಸೆಂಬರ್ ತಿಂಗಳ ಕಂತಿನಲ್ಲಿ 89,086 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಲಾಗಿತ್ತು. ಸೊ ರಾಜ್ಯಗಳಿಗೆ ಅಭಿವೃದ್ಧಿ ಹಾಗೂ ಬಂಡವಾಳ ವೆಚ್ಚಕ್ಕೆ ತೊಡಗಿಸೋಕೆ ಅನುಕೂಲ ಮಾಡೋಕೆ ಈ ಕಂತನ್ನ ಬಿಡುಗಡೆ ಮಾಡಲಾಗಿದೆ ಅಂತ ಕೇಂದ್ರ ಹಣಕಾಸು ಸಚಿವಾಲಯ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. ಸೊ ತೆರಿಗೆ ಹಂಚಿಕೆ ಕೇಂದ್ರ ಸರ್ಕಾರ ತಾನು ಸಂಗ್ರಹಿಸುವ ತೆರಿಗೆಗಳ ನಿವ್ವಳ ಆದಾಯವನ್ನ ರಾಜ್ಯಗಳಿಗೆ ವಿತರಿಸುವಂತಹ ಒಂದು ಪ್ರಕ್ರಿಯೆ. ಸೊ ಹಣಕಾಸು ಆಯೋಗದ ಶಿಫಾರಸಿನ ಆಧಾರದ ಮೇಲೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ನಿಯಮಿತ ಕಂತುಗಳಲ್ಲಿ ತೆರಿಗೆ ಮೊತ್ತವನ್ನು ಹಂಚಿಕೆ ಮಾಡುತ್ತೆ. ಕಾರ್ಪೊರೇಟ್ ತೆರಿಗೆ, ವೈಯಕ್ತಿಕ ಆದಾಯ ತೆರಿಗೆ ಮತ್ತು ಕೇಂದ್ರದ GST ಸೇರಿದಂತೆ ಎಲ್ಲಾ ತೆರಿಗೆಗಳ ಒಟ್ಟು ನಿವ್ವಳ ಆದಾಯದಲ್ಲಿ ರಾಜ್ಯಗಳಿಗೆ ನೀಡಬೇಕಾದಂಥ ಪಾಲಿನ ಬಗ್ಗೆ ಈ ಹಣಕಾಸು ಆಯೋಗ ಶಿಫಾರಸ್ ಮಾಡುತ್ತೆ. ಸೊ ತೆರಿಗೆ ಹಣವನ್ನು ಹಂಚೋಕೆ ಕೇಂದ್ರ ಸರ್ಕಾರ ಪ್ರತಿಯೊಂದು ರಾಜ್ಯಕ್ಕೆ ಸಂಬಂಧಿಸಿದಂತೆ ಹಲವು ಅಂಶಗಳನ್ನ ಪರಿಗಣಿಸುತ್ತೆ. ರಾಜ್ಯದಲ್ಲಿ ಜನಸಂಖ್ಯಾ ನಿಯಂತ್ರಣ, ಶಿಶು ಮರಣ ನಿಯಂತ್ರಣ, ಲಿಂಗಾನುಪಾತ ಸುಧಾರಣೆ, ಹೀಗೆ ಹಲವಾರು ವಿಷಯಗಳನ್ನ ಜನಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಿಸಿದ ಕಾರ್ಯದಕ್ಷತೆಗೆ 12.5%, ರಾಜ್ಯದ ಆದಾಯಕ್ಕೆ 45%, ಜನಸಂಖ್ಯೆ ಮತ್ತು ರಾಜ್ಯದ ಭೂಪ್ರದೇಶಕ್ಕೆ 15%, ಅರಣ್ಯ ಮತ್ತು ಪರಿಸರ ಸುಧಾರಣೆಗೆ 2.5%, ತೆರಿಗೆ ಮತ್ತು ವಿತ್ತೀಯ ಸುಧಾರಣಾ ಕ್ರಮಗಳಿಗೆ 2.5% ಪರಿಗಣಿಸಿ ಆಯಾ ರಾಜ್ಯಕ್ಕೆ ನೀಡಬೇಕಾದಂತಹ ಒಂದು ತೆರಿಗೆ ಮೊತ್ತವನ್ನು ನಿರ್ಧರಿಸಲಾಗುತ್ತೆ. ಸೊ ಕೇಂದ್ರ ಸರ್ಕಾರ ಹೊಸ ವರ್ಷದ ಆರಂಭದಲ್ಲಿಯೇ ವಿವಿಧ ರಾಜ್ಯಗಳಿಗೆ ತೆರಿಗೆ ಪಾಲನ್ನ ಹಂಚಿಕೆ ಮಾಡಿದೆ. ದೇಶದಲ್ಲಿಯೇ ಅತಿ ಹೆಚ್ಚು ಎಂಬಂತೆ ಉತ್ತರ ಪ್ರದೇಶಕ್ಕೆ 31,039 ಕೋಟಿ ರೂಪಾಯಿಯನ್ನ ನೀಡಿದ್ರೆ ಬಿಹಾರಕ್ಕೆ 17,403 ಕೋಟಿ ರೂಪಾಯಿ ತೆರಿಗೆ ಪಾಲನ್ನ ನೀಡಲಾಗಿದೆ. ಸೊ ಅದಾದ ಬಳಿಕ ಮಧ್ಯಪ್ರದೇಶಕ್ಕೆ 13,582 ಕೋಟಿ ತೆರಿಗೆಯನ್ನು ಹಂಚಲಾಗಿದೆ. ಸೊ ಅದಾದ ನಂತರ ಪಶ್ಚಿಮ ಬಂಗಾಳಕ್ಕೆ 13,017 ಕೋಟಿ ರೂಪಾಯಿನ ಹಂಚಿಕೆ ಮಾಡಿದ್ರೆ ಮಹಾರಾಷ್ಟ್ರಕ್ಕೆ 10,930 ಕೋಟಿ ರೂಪಾಯಿನ ಕೊಡಲಾಗಿದೆ.
ಸೊ ಇತ್ತ ರಾಜಸ್ಥಾನಕ್ಕೆ 10,426 ಕೋಟಿ ರೂಪಾಯಿ ಹಂಚಿಕೆ ಮಾಡಿದೆ. ಸೊ ಈ ಮೂಲಕ 1,73,000 ಕೋಟಿ ರೂಪಾಯಿ ತೆರಿಗೆ ಪಾಲಲ್ಲಿ ಉತ್ತರ ಭಾರತದ ರಾಜ್ಯಗಳಿಗೆ ಮೋದಿ ಸರ್ಕಾರ ಬಹುಪಾಲನ್ನ ಹಂಚಿಕೆ ಮಾಡಿದೆ. ಸೊ ದಕ್ಷಿಣ ಭಾರತದ ಯಾವ ರಾಜ್ಯಕ್ಕೂ ಸಹ 10,000 ಕೋಟಿಗಿಂತ ಹೆಚ್ಚಿನ ತೆರಿಗೆ ಪಾಲನ್ನ ಕೇಂದ್ರ ಸರ್ಕಾರ ಹಂಚಿಲ್ಲ. ಸೊ NDA ಅಧಿಕಾರದಲ್ಲಿರುವಂತಹ ಆಂಧ್ರ ಪ್ರದೇಶಕ್ಕೆ 7,002 ಕೋಟಿ ರೂಪಾಯಿಯನ್ನ ನೀಡಿರೋದೇ ಅತಿ ಹೆಚ್ಚು. ಸೊ ಅದಾದ ಬಳಿಕ ಕರ್ನಾಟಕಕ್ಕೆ 6,310 ಕೋಟಿ ರೂಪಾಯಿಯನ್ನ ಕೇಂದ್ರ ನೀಡಿದ್ರೆ, ತೆಲಂಗಾಣಕ್ಕೆ 3,637 ಕೋಟಿ ರೂಪಾಯಿಯನ್ನ ಕೊಟ್ಟಿದೆ. ಇನ್ನು ಕೇರಳಕ್ಕೆ 3,330 ಕೋಟಿ ರೂಪಾಯಿ ತೆರಿಗೆ ಪಾಲನ್ನ ಹಂಚಿದೆ. ಸೊ 4 ರಾಜ್ಯಗಳಿಗೆ ಹಂಚಿದ ತೆರಿಗೆ ಪಾಲನ್ನ ಕೂಡಿಸಿದ್ರೆ ಸುಮಾರು 20,300 ಕೋಟಿ ರೂಪಾಯಿ ಆಗತ್ತೆ. ಆದ್ರೆ ಉತ್ತರ ಪ್ರದೇಶ ಒಂದಕ್ಕೆ ಕೇಂದ್ರ ಸರ್ಕಾರ 31,000 ಕೋಟಿ ರೂಪಾಯಿ ತೆರಿಗೆ ಪಾಲನ್ನ ಕೊಟ್ಟಿದೆ. ಇದು ದಕ್ಷಿಣ ಭಾರತದ ರಾಜ್ಯಗಳ ಕಣ್ಣನ್ನ ಕೆಂಪಾಗಿಸುತ್ತೆ. ಅದರಲ್ಲೂ ತೆರಿಗೆ ಸಂಗ್ರಹ ವಿಚಾರದಲ್ಲಿ ಮಹಾರಾಷ್ಟ್ರದ ಬಳಿಕ ಕರ್ನಾಟಕದ ಪಾರುಪತ್ಯ ಜಾಸ್ತಿ ಇದೆ. ಆದ್ರೆ ಕರ್ನಾಟಕಕ್ಕೆ ಕೇವಲ 6,310 ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರ ಹೊಸ ವರ್ಷದ ಹೊತ್ತಲ್ಲಿ ಬಿಡುಗಡೆ ಮಾಡಿದೆ. ಸೊ ಇದೇ ವೇಳೆ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಮತ್ತೆ ಅನ್ಯಾಯ ಮಾಡ್ತಾ ಅನ್ನೋ ಪ್ರಶ್ನೆಗಳು ಸೃಷ್ಟಿಯಾಗಿದೆ. 2021ರಿಂದ 26ರ ಅವಧಿಗೆ ಕೇಂದ್ರ ಸರ್ಕಾರದ ವಿಭಜಿತ ತೆರಿಗೆ ಸಂಗ್ರಹದ 41%ರಷ್ಟನ್ನ ರಾಜ್ಯ ಸರ್ಕಾರಗಳಿಗೆ ಹಂಚಿಕೆ ಮಾಡಬೇಕು ಅಂತ 15ನೇ ಹಣಕಾಸು ಆಯೋಗ ಶಿಫಾರಸ್ ಮಾಡಿದೆ. ಇದನ್ನ ಲಂಬ ವಿಕೇಂದ್ರೀಕರಣ ಅಥವಾ ವರ್ಟಿಕಲ್ ಡಿವಲ್ಯೂಷನ್ ಅಂತ ಕರೆಯಲಾಗತ್ತೆ. ಇನ್ನೊಂದು ಸಮತಲ ವಿಕೇಂದ್ರೀಕರಣ, ಇದು ಹಾರಿಜಾಂಟಲ್ ಡಿವಲ್ಯೂಷನ್ ಅಂತ ಕರೆಯಲ್ಪಡುವಂತಹ ರಾಜ್ಯಗಳ ನಡುವೆ ನಿಧಿಯನ್ನ ವಿತರಿಸುವ ಮಾನದಂಡಗಳನ್ನು ಸಹ ಈ ಆಯೋಗ ಶಿಫಾರಸ್ ಮಾಡುತ್ತೆ. ಸೊ ಈ ಮಾನದಂಡಗಳಲ್ಲಿ ಆದಾಯದ ಅಂತರ ಈ ಮಾನದಂಡವೂ ಸೇರುತ್ತೆ. ಇದು ಅತಿ ಹೆಚ್ಚು ತಲಾದಾಯವನ್ನು ಹೊಂದಿರುವಂತಹ ರಾಜ್ಯದಿಂದ ರಾಜ್ಯದ ಆದಾಯದಲ್ಲಿನ ವ್ಯತ್ಯಾಸವನ್ನ ಪ್ರತಿಬಿಂಬಿಸುತ್ತೆ. ಇನ್ನು ತೆರಿಗೆ ಹಂಚಿಕೆ ಬಗ್ಗೆ ಕರ್ನಾಟಕ ಆಡಳಿತ ಸರ್ಕಾರ ತೀವ್ರ ಆಕ್ರೋಶವನ್ನ ಹೊರಹಾಕಿದೆ. ಸೊ ತೆರಿಗೆ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ಮತ್ತೆ ಮತ್ತೆ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕಾದಂತಹ BJP ನಾಯಕರು ದೆಹಲಿ ಗುಲಾಮರಾಗಿದ್ದಾರೆ. ಜನಪ್ರತಿನಿಧಿಗಳು ದಾರಿ ತಪ್ಪಿದಾಗ ಸರಿದಾರಿಗೆ ತರುವಂತಹ ಹೊಣೆ ಜನರದ್ದಾಗಿದೆ ಅಂತ ಸಿದ್ದರಾಮಯ್ಯ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮ ಪ್ರಕಟಣೆ ಹೊರಡಿಸಿರುವ ಇವರು, ಭಾರತೀಯ ಜನತಾ ಪಕ್ಷದ ನಾಯಕರು ಬಾಯಿ ಬಿಟ್ರೆ ದೇಶ ಪ್ರೇಮದ ಬಗ್ಗೆ ಮಾತಾಡ್ತಾರೆ, ರಾಜ್ಯವನ್ನೇ ಪ್ರೀತಿಸದವರು ದೇಶವನ್ನ ಹೇಗೆ ಪ್ರೀತಿಸೋಕ್ ಸಾಧ್ಯ ಅನ್ನೋದನ್ನ ಇವರೇ ಹೇಳಬೇಕು. ಕೇಂದ್ರ ಸರ್ಕಾರ ಸೇಡು ತೀರಿಸ್ಕೊಳ್ತಾ ಇರುವಂತೆ ಕರ್ನಾಟಕಕ್ಕೆ ನಿರಂತರವಾಗಿ ಮಾಡ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕಾಗಿದ್ದಂಥ ರಾಜ್ಯದ BJP ನಾಯಕರು ಮತ್ತು ಸಂಸದರು ಅನ್ಯಾಯಕೋರ ಕೇಂದ್ರ ಸರ್ಕಾರವನ್ನ ಸಮರ್ಥಿಸ್ತಾ ಇರೋದು ರಾಜ್ಯದ 7 ಕೋಟಿ ಕನ್ನಡಿಗರಿಗೆ ಮಾಡ್ತಾ ಇರುವಂತಹ ಅನ್ಯಾಯ ಮತ್ತು ಅವಮಾನ ಆಗಿದೆ ಅಂತ ಹೇಳಿದ್ದಾರೆ. ಸೊ ಕೇಂದ್ರ ಸರ್ಕಾರ ಇತ್ತೀಚೆಗೆ ರಾಜ್ಯಗಳಿಗೆ ತೆರಿಗೆ ಮತ್ತು ಸುಂಕದ ಪಾಲಿನ ರೂಪದಲ್ಲಿ ಒಟ್ಟು 1,73,030 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದು, ಇದರಲ್ಲಿ ಕರ್ನಾಟಕ ರಾಜ್ಯಕ್ಕೆ ನೀಡಿರುವಂತಹ ಪಾಲು ಕೇವಲ 6,310 ಕೋಟಿ ರೂಪಾಯಿ ಅಷ್ಟೇ. ಸೊ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 5% ಕನ್ನಡಿಗರಿದ್ರೂ ಸಹ ದೇಶದ GDPಯಲ್ಲಿ ಕನ್ನಡಿಗರ ಪಾಲಿನ ಪ್ರಮಾಣ 8.4% ಆಗಿದೆ. ಅತಿ ಹೆಚ್ಚು GST ಪಾವತಿಸುವಂತ ರಾಜ್ಯಗಳಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ.
ರಾಜ್ಯದಲ್ಲಿ GST ಸಂಗ್ರಹ 17% ಹೆಚ್ಚಾಗ್ತಾ ಇದೆ. ಸೊ ಹೀಗಿದ್ರೂ ಸಹ ತೆರಿಗೆ ಹಂಚಿಕೆಯಲ್ಲಿ ನಮ್ಮ ಪಾಲು ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗಿ ಬರ್ತಾ ಇದೆ. ಇದು ಅನ್ಯಾಯ ಅಲ್ವಾ, ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಸೊ 2018-19ರಲ್ಲಿ 24.42 ಲಕ್ಷ ಕೋಟಿಯಷ್ಟಿದ್ದಂಥ ಕೇಂದ್ರದ ಬಜೆಟ್ ಗಾತ್ರ 2024-25ರಲ್ಲಿ 46.28 ಲಕ್ಷ ಕೋಟಿಯಾಗಿದೆ. ಸೊ 2018-19ರಲ್ಲಿ ಕರ್ನಾಟಕಕ್ಕೆ ನೀಡಿರುವ ತೆರಿಗೆ ಪಾಲು 46,288 ಕೋಟಿಗಳಾಗಿದ್ರೆ 2024-25ರಲ್ಲಿ 44,485 ಕೋಟಿ ಮಾತ್ರ. ಅಂದ್ರೆ 6 ವರ್ಷಗಳ ಅವಧಿಯಲ್ಲಿ ಬಜೆಟ್ ಗಾತ್ರ ದುಪ್ಪಟ್ಟಾಗಿದ್ರೂ ಕರ್ನಾಟಕದ ತೆರಿಗೆ ಪಾಲು 15,299 ರೂಪಾಯಿಗಳಷ್ಟು ಮಾತ್ರ ಹೆಚ್ಚಾಗಿದೆ. ಸೊ ಈ ತೆರಿಗೆ ಪಾಲು ಕನಿಷ್ಠ 1 ಲಕ್ಷ ಕೋಟಿ ರೂಪಾಯಿಗಳಷ್ಟಾದ್ರೂ ಆಗ್ಬೇಕಿತ್ತಲ್ವಾ ಅಂತ ಪ್ರಶ್ನಿಸಿದ್ದಾರೆ. ಸೊ ಕರ್ನಾಟಕದ ಜನತೆ ತೆರಿಗೆ ಮತ್ತು ಸುಂಕದ ಮೂಲಕ ಪ್ರತಿ ವರ್ಷ 4.5 ಲಕ್ಷ ಕೋಟಿ ರೂಪಾಯಿಗಳನ್ನ ಕೇಂದ್ರದ ಬೊಕ್ಕಸಕ್ಕೆ ಕೊಡ್ತಾ ಇದ್ದಾರೆ. ಸೊ ಇದಕ್ಕೆ ಪ್ರತಿಯಾಗಿ ಕೇಂದ್ರ ಸರ್ಕಾರ ತೆರಿಗೆ ಪಾಲಿನ ರೂಪದಲ್ಲಿ 45,000 ಕೋಟಿ ರೂಪಾಯಿ ಮತ್ತು ಅನುದಾನವಾಗಿ 15,000 ಕೋಟಿ ರೂಪಾಯಿನ ನೀಡ್ತಾ ಇದೆ. ಅಂದ್ರೆ ನಾವು ನೀಡ್ತಾ ಇರುವಂತಹ 1 ರೂಪಾಯಿಗೆ ಕೇವಲ 13 ಪೈಸೆಯಷ್ಟು ಮಾತ್ರ ನಮಗೆ ವಾಪಸ್ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ತೆರಿಗೆ ಹಂಚಿಕೆ ಮಾಡುವಾಗಲೂ ಸಹ ಬಿಮಾರು ರಾಜ್ಯಗಳೆಂಬ ಅಪಖ್ಯಾತಿಗೀಡಾಗಿರುವಂತಹ ಬಿಹಾರ್ 17,403 ಕೋಟಿ, ಮಧ್ಯಪ್ರದೇಶಕ್ಕೆ 13,582 ಕೋಟಿ, ರಾಜಸ್ಥಾನಕ್ಕೆ 10,426 ಕೋಟಿ, ಇನ್ನು ಉತ್ತರ ಪ್ರದೇಶಕ್ಕೆ 31,099 ಕೋಟಿ ರೂಪಾಯಿ ತೆರಿಗೆ ಪಾಲನ್ನು ನೀಡಿರುವಂತಹ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಕೇವಲ 6,310 ಕೋಟಿ ರೂಪಾಯಿ ಕೊಟ್ಟಿದೆ. ಇದು ಉತ್ತಮ ಆಡಳಿತ, ಸುಸ್ಥಿರ ಅಭಿವೃದ್ಧಿ ಮತ್ತು GST ಸಂಗ್ರಹದಲ್ಲಿ ಮಾಡಿರುವ ಸಾಧನೆಗಾಗಿ ಕರ್ನಾಟಕಕ್ಕೆ ನೀಡಿರುವಂತಹ ಶಿಕ್ಷೆನಾ? ಕನ್ನಡಿಗರ ಬೆವರ ಗಳಿಕೆಯ ತೆರಿಗೆ ಹಣ ಭ್ರಷ್ಟ ರಾಜ್ಯಗಳ ಬೊಕ್ಕಸ ತುಂಬೋಕೆ ಯಾಕೆ ಬಳಕೆ ಆಗಬೇಕು ಅಂತ ಪ್ರಶ್ನಿಸಿದ್ದಾರೆ. ಸೊ ಈ 15ನೇ ಹಣಕಾಸು ಆಯೋಗ ಕರ್ನಾಟಕದ ತೆರಿಗೆ ಪಾಲನ್ನ 4.71% 3.64%ಕ್ಕೆ ಇಳಿಸಿದೆ. ಸೊ ಇದರಿಂದ ಕಳೆದ 5 ವರ್ಷಗಳಲ್ಲಿ 79,770 ಕೋಟಿ ರೂಪಾಯಿಯನ್ನ ಕರ್ನಾಟಕ ಕಳ್ಕೊಂಡಿದೆ. ಈ ಅನ್ಯಾಯಕ್ಕೆ ಪರಿಹಾರವಾಗಿ 5,495 ಕೋಟಿ ರೂಪಾಯಿ ವಿಶೇಷ ಅನುದಾನ ನೀಡಬೇಕು ಅನ್ನೋ ಹಣಕಾಸು ಆಯೋಗದ ಶಿಫಾರಸನ್ನು ಸಹ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ತಿರಸ್ಕರಿಸಿ ಕರ್ನಾಟಕಕ್ಕೆ ಅನ್ಯಾಯ ಎಸಗಿದ್ದಾರೆ ಅಂತ ದೂರಿದ್ರು. ಸೊ ಇದು ಕರ್ನಾಟಕದ ಪ್ರಾಮಾಣಿಕ ತೆರಿಗೆದಾರರಿಗೆ ಮಾಡಿರುವ ಘೋರ ಅನ್ಯಾಯ ಅಲ್ವಾ? ಈ ಅನ್ಯಾಯವನ್ನ ಖಂಡಿಸಬೇಕಾಗಿರುವಂತಹ ರಾಜ್ಯದ BJP ನಾಯಕರು ನಿರ್ಲಜ್ಜರಾಗಿ ಸಮರ್ಥಿಸ್ತಾ ಇರೋದು ಕನ್ನಡಿಗರಿಗೆ ಬಗೆತಾ ಇರುವಂತಹ ದ್ರೋಹ ಆಗಿದೆ. ಸೊ ಇವರ ಆರ್ಭಟ ಏನಿದ್ರು ರಾಜ್ಯ ಸರ್ಕಾರದ ವಿರುದ್ಧ ಸುಳ್ಳು ಆರೋಪ ಮಾಡೋಕೆ ಮತ್ತು ಬೀದಿಗಳಲ್ಲಿ ಪರಸ್ಪರ ಕಚ್ಚಾಡೋಕೆ ಸೀಮಿತವಾಗಿದೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸೊ ರಾಜ್ಯದಿಂದ ಆರಿಸಿ ಹೋಗಿರುವಂತ BJP ಸಂಸದರಿಗೆ ಪ್ರಧಾನಿ Narendra Modi ಅವರ ಎದುರು ನಿಂತು ನ್ಯಾಯ ಕೇಳುವ ಕನಿಷ್ಠ ಧೈರ್ಯವೂ ಇಲ್ವಾ?
ದೆಹಲಿ ಸರ್ಕಾರದ ಗುಲಾಮರಾಗಿದ್ದಾರಾ ಇವರು? ಜನಪ್ರತಿನಿಧಿಗಳು ಜನದ್ರೋಹಿಗಳಾದಾಗ ಅವರನ್ನ ಜನರೇ ವಿಚಾರಿಸ್ಕೊಳ್ಬೇಕಾಗತ್ತೆ. ಕೇಂದ್ರದ ಕಿವುಡ ಸರ್ಕಾರ ಮತ್ತು BJP ಯ ಮೂಗ ನಾಯಕರ ವಿರುದ್ಧ ಕನ್ನಡಿಗರೆಲ್ಲರೂ ಜಾತಿ, ಧರ್ಮ, ಪಕ್ಷ, ಪಂಥಗಳನ್ನ ಮೀರಿ ಧ್ವನಿ ಎತ್ತಬೇಕಾಗಿದೆ. ಸೊ ಇಂಥದ್ದೊಂದು ಸಂಕಲ್ಪವನ್ನ ಸಂಕ್ರಮಣದ ಶುಭ ದಿನದಂದು ಪ್ರತಿಯೊಬ್ಬ ಕನ್ನಡಿಗರು ಕೈಗೊಂಡು ಕರ್ನಾಟಕವನ್ನ ಅನ್ಯಾಯ ಮತ್ತು ಅವಮಾನದಿಂದ ರಕ್ಷಿಸಬೇಕಾಗಿದೆ ಅಂತ ತಿಳಿಸಿದ್ದಾರೆ. ಸೊ ಕೇಂದ್ರದ ಬಳಿ ನಮ್ಮ ತೆರಿಗೆ ಮತ್ತು ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡಲೇಬೇಕು, ನಮ್ಮ ರಾಜ್ಯದ ಹಿತವನ್ನ ಕಾಪಾಡಲೇಬೇಕು ಅಂತ DCM DK Shivakumar ಹೇಳಿದ್ದಾರೆ. ನೀರಾವರಿ ಮತ್ತು ನಗರಾಭಿವೃದ್ಧಿಗೆ ನೀಡುವಂತಹ ಅನುದಾನದ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಕೊಟ್ಟ ಮಾತನ್ನ ಉಳಿಸ್ಕೊಂಡ್ಲಿಲ್ಲ. ಸೊ ರಾಜ್ಯದ ಪಾಲಿನ ತೆರಿಗೆ ಅನ್ಯಾಯವನ್ನ ಕಾನೂನಾತ್ಮಕವಾಗಿ ಹೇಗೆ ಎದುರಿಸಬೇಕು ಅನ್ನೋದನ್ನ ನಮ್ಮ ಮುಖ್ಯಮಂತ್ರಿಗಳು ಅಧ್ಯಯನ ಮಾಡ್ತಿದ್ದಾರೆ. ರಾಜ್ಯ ಬಜೆಟ್ ಮಂಡನೆ ವೇಳೆಗೆ ಈ ಅಸಮಾನ ಹಂಚಿಕೆಗೆ ನಾವು ಉತ್ತರ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ಇನ್ನು ಈ ತೆರಿಗೆ ಹಂಚಿಕೆ ಕುರಿತಾಗಿ BJP ರಾಜ್ಯಾಧ್ಯಕ್ಷ ಟ್ವೀಟ್ ಮಾಡಿದ್ದಾರೆ. ಆದ್ರೆ ಈ ಹಿಂದೆ ಇದೇ ತೆರಿಗೆ ಹಂಚಿಕೆ ಕುರಿತು ಕೇಂದ್ರದ ವಿರುದ್ಧ ಕೇಳಿಬಂದಿದ್ದಂಥ ವಿಮರ್ಶೆಗಳಿಗೆ ಹೆದರಿ ಕಾಮೆಂಟ್ ಅನ್ನ ಆಫ್ ಮಾಡಿ ಇವರು ಟ್ವೀಟ್ ಮಾಡಿದ್ದಾರೆ. ಸೊ ತಮ್ಮ ಟ್ವೀಟ್ನಲ್ಲಿ ತೆರಿಗೆ ಕಂತು ಬಿಡುಗಡೆ ಮಾಡೋ ಮೂಲಕ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಉಪಕಾರ ಮಾಡಿದೆ ಅನ್ನುವಂತೆ ಟ್ವೀಟ್ ಮಾಡಿದ್ದಾರೆ. ಆದರೆ ತೆರಿಗೆ ಅನ್ಯಾಯದ ಬಗ್ಗೆ ಇವರು ತುಟಿ ಬಿಚ್ಚಿಲ್ಲ. ಸೊ ಈ ಕುರಿತು ರೀಟ್ವೀಟ್ ಮಾಡಿರುವಂತಹ ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜನ್ ಅವರು, ಧೈರ್ಯದಿಂದ ಕನ್ನಡಿಗರನ್ನ ಎದುರಿಸಿ ಕಾಮೆಂಟ್ಸ್ ಯಾಕೆ ಆಫ್ ಮಾಡಿದ್ದೀರಿ? ಕೇಂದ್ರದಿಂದ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದ್ರು ಪ್ರಶ್ನೆ ಮಾಡದೆ ಈ ರೀತಿ ಕೆಲಸ ಮಾಡ್ಕೊಂಡು ಬಂದೆ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ವಿಜಯೇಂದ್ರ ಅವರೇ, ನಿಮ್ಮ ಹೈಕಮಾಂಡ್ ಏನೇ ಮಾಡಿದ್ರು ಅವರನ್ನ ಹೊಗಳುವ ಅಥವಾ ಮೆಚ್ಚೋ ಕೆಲಸವನ್ನ ನಿಮಗೆ ಕೊಟ್ಟಿದ್ದಾರಾ ಅಂತ ಪ್ರಶ್ನಿಸಿದ್ದಾರೆ. ಇನ್ನು 2020ರಲ್ಲಿ ಕುಮಾರಸ್ವಾಮಿ ಅವರು ಒಂದು ಟ್ವೀಟ್ ಮಾಡಿದ್ರು. ತೆರಿಗೆಯಲ್ಲಿ ರಾಜ್ಯಕ್ಕೆ ನೀಡಬೇಕಾದಂಥ ಪಾಲನ್ನು ಕೇಂದ್ರ ವಂಚಿಸಿದೆ, ರಾಜ್ಯಕ್ಕೆ ಬರಬೇಕಿದ್ದ ಪಾಲಿನಲ್ಲಿ 5.44ರಷ್ಟು ಇನ್ನೂ ಸಹ ಬಂದಿಲ್ಲ. ಇದು ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ ಕೇಂದ್ರದ ಮಲತಾಯಿ ಧೋರಣೆ. ಲೋಕಸಭಾ ಸ್ಥಾನಗಳ ಮೇಲೆ ಮಾತ್ರ ಕಣ್ಣಿಡುವಂತ ಕೇಂದ್ರ ಇಲ್ಲಿನ ಬೇಕು ಬೇಡಗಳನ್ನ ನಿರ್ಲಕ್ಷಿಸ್ತಾ ಇದೆ. ಈ ಬಗ್ಗೆ ಮೋದಿ ಮಾತಾಡ್ಲಿ ಅಂತ ಹೇಳಿದ್ರು. ಅದೇ ರೀತಿ ಈ ಬಾರಿಯೂ ಸಹ ಅದೇ ಅನ್ಯಾಯ ಮುಂದುವರೆದಿದೆ. ಇಲ್ಲಿ ತನಕ ಕುಮಾರಸ್ವಾಮಿ ಅವರು ಯಾಕೆ ಮಾತಾಡಿಲ್ಲ? ಕುಮಾರಸ್ವಾಮಿ ಅವರು ಎಲ್ಲಿ ಬ್ಯುಸಿ ಇದ್ದಾರೆ? ಸೊ ನೋಡಿದ್ರಲ್ವಾ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದ್ರು ಕೂಡ ಇಲ್ಲಿ ತನಕ ಯಾವುದೇ ಮಡಿಲ ಮಾಧ್ಯಮಗಳು ಸುದ್ದಿ ಮಾಡಿಲ್ಲ, ಕೇಂದ್ರವನ್ನ ತರಾಟೆಗೆ ತೆಗೆದುಕೊಳ್ಳಿಲ್ಲ, ಪ್ರಶ್ನೆ ಮಾಡಲಿಲ್ಲ. ಅಷ್ಟೇ ಅಲ್ಲ, ಯಾವುದೇ BJP ನಾಯಕರು ಕೂಡ ಈ ಬಗ್ಗೆ ಮಾತಾಡ್ತಿಲ್ಲ ಅನ್ನೋದು ವಿಪರ್ಯಾಸ. ಪ್ರಧಾನಿ ಮೋದಿ, BJP ನೇತೃತ್ವದ ಕೇಂದ್ರ ಸರ್ಕಾರ ತೆರಿಗೆ ಆದಾಯ ಹಂಚಿಕೆಯಲ್ಲಿ ಕೆಲ ರಾಜ್ಯಗಳಿಗೆ ಅನ್ಯಾಯ ಮಾಡ್ತಾ ಇದೆ. BJP ಏತರ ಸರ್ಕಾರಗಳ ಆಡಳಿತ ಇರುವಂತಹ ರಾಜ್ಯಗಳಿಗೆ ಕಡಿಮೆ ಹಂಚಿಕೆ ಮಾಡಿ BJP ಮತ್ತು ಅದರ ಮಿತ್ರ ಪಕ್ಷಗಳು ಅಧಿಕಾರದಲ್ಲಿರುವಂತಹ ರಾಜ್ಯಗಳಲ್ಲಿ ತೆರಿಗೆ ಪಾಲನ್ನ ಹಂಚ್ತಾ ಇದೆ ಅನ್ನೋ ಆರೋಪ ಪ್ರತಿ ವರ್ಷನೂ ಕೇಳಿ ಬರ್ತಾ ಇದೆ. ರಾಜ್ಯಗಳಿಗೆ ನ್ಯಾಯಯುತವಾಗಿ ತೆರಿಗೆ ಹಂಚಿಕೆ ಮಾಡಬೇಕಾದಂಥ ಮೋದಿ ಸರ್ಕಾರ ಈ ಬಾರಿಯೂ ತನ್ನ ತಾರತಮ್ಯ ಧೋರಣೆಯನ್ನ ಮುಂದುವರಿಸಿದೆ. ಸೊ ಈ ತೆರಿಗೆ ತಾರತಮ್ಯ ಇವತ್ತಿಂದು ಅಥವಾ ನಿನ್ನೆದಲ್ಲ, ದಶಕಗಳಿಂದಾನೂ ಈ ತಾರತಮ್ಯ ಮುಂದುವರೆದಿದೆ. GST ಜಾರಿ ಆದ್ಮೇಲೆ ಈ ತಾರತಮ್ಯ ಗಣನೀಯವಾಗಿ ಹೆಚ್ಚಾಗಿದೆ. ಸೊ ಗಮನಾರ್ಹವಾಗಿ ದಕ್ಷಿಣ ರಾಜ್ಯಗಳಿಗೆ ಕೇಂದ್ರಕ್ಕೆ ಹೆಚ್ಚು ತೆರಿಗೆ ಸಂಗ್ರಹ ಆಗ್ತಾ ಇದ್ರೂ ಸಹ ಈ ರಾಜ್ಯಗಳಿಗೆ ಹಂಚಿಕೆಯಲ್ಲಿ ಭಾರಿ ಕಡಿಮೆ ಮೊತ್ತ ಸಿಗ್ತಾ ಇದೆ. ಸೊ ಗಮನಿಸಬೇಕಾದಂಥ ವಿಚಾರ ಅಂತಂದ್ರೆ, ತೆರಿಗೆ ಸಂಗ್ರಹಿಸೋಕೆ ಹೆಚ್ಚು ಅವಕಾಶ ಕೇಂದ್ರಕ್ಕಿದ್ರೆ ಅಭಿವೃದ್ಧಿ ಯೋಜನೆಗಳನ್ನ ಜಾರಿಗೊಳಿಸೋ ಹೊಣೆಗಾರಿಕೆ ರಾಜ್ಯಗಳ ಮೇಲಿದೆ. ಸೊ ಹೀಗಾಗಿ ರಾಜ್ಯಗಳಲ್ಲಿ ಜನಕಲ್ಯಾಣ ಯೋಜನೆಗಳನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕು ಅಂತಂದ್ರೆ ಕೇಂದ್ರದಿಂದ ಸರಿಯಾದ ನ್ಯಾಯಯುತವಾದ ಅನುದಾನ ಹಂಚಿಕೆ ಆಗಬೇಕಾಗಿದೆ. ಸೊ ಹೀಗಾಗಿನೇ ಆಯಾ ರಾಜ್ಯಗಳಿಂದ ಬರುವಂಥ ತೆರಿಗೆ ಆದಾಯ ಮತ್ತು ರಾಜ್ಯಗಳಿಗೆ ಅಗತ್ಯ ಇರುವಂತಹ ಹಣಕಾಸಿನ ಬಗ್ಗೆ ಅಧ್ಯಯನವನ್ನ ನಡೆಸಿ ತೆರಿಗೆ ಹಂಚಿಕೆಗೆ ಶಿಫಾರಸು ಮಾಡಬೇಕು ಅಂತಾನೆ ಹಣಕಾಸು ಆಯೋಗಗಳನ್ನು ಸಹ ಕಾಲ ಕಾಲಕ್ಕೆ ರಚಿಸಲಾಗ್ತದೆ. ಅಷ್ಟೆಲ್ಲ ಆದ್ರೂ ಸಹ ಕೇಂದ್ರದ ತಾರತಮ್ಯ ಧೋರಣೆ ನಿಂತಿಲ್ಲ. ಈ ಹಿಂದೆ YV ರೆಡ್ಡಿಯವರ ನೇತೃತ್ವದ 14ನೇ ಹಣಕಾಸು ಆಯೋಗ ಒಕ್ಕೂಟ ವ್ಯವಸ್ಥೆಯನ್ನು ಬಲಪಡಿಸುವಂತಹ ಕೇಂದ್ರ, ರಾಜ್ಯ ಹಾಗೂ ಸ್ಥಳೀಯ ಸರ್ಕಾರಗಳು ಒಂದು ಮತ್ತೊಂದರ ಸ್ವಾಯತ್ತತೆಯನ್ನು ಅತಿಕ್ರಮಿಸಬಾರದು ಅಂತ ಹೇಳಿದ್ರು. ಸೊ ಜೊತೆಗೆ ಕೇಂದ್ರದಲ್ಲಿ ಸಂಗ್ರಹ ಆಗುವಂತಹ ಒಟ್ಟೂ ತೆರಿಗೆಯಲ್ಲಿ ರಾಜ್ಯಗಳಿಗೆ ಹೆಚ್ಚು ಪಾಲನ್ನ ನೀಡಬೇಕು ಅಂತ ರಾಜ್ಯದ ಪಾಲನ್ನ 34ರಿಂದ 42ಕ್ಕೆ ಏರಿಸಿತ್ತು. ಆದ್ರೆ ರಾಜ್ಯಗಳನ್ನ ತನ್ನ ಕಪಿಮುಷ್ಟಿಯಲ್ಲಿ ಹಿಡ್ಕೊಳ್ಬೇಕು ಅಂತ ಬಯಸುವಂತ ಪ್ರಧಾನಿ Narendra Modi ಅವರು ಆಯೋಗದ ಶಿಫಾರಸನ್ನ ಒಪ್ಪೋಕೆ ಹಿಂದೇಟ್ ಹಾಕಿದ್ರು. ಸೊ ರಾಜ್ಯಗಳ ಪಾಲನ್ನ ಹೆಚ್ಚಿಸದೇನೆ ಇರೋಕೆ ಬೇರೊಂದು ತಂತ್ರವನ್ನ ಹಣದ್ರು. ಸೆಸ್ ಹಾಗೂ ಸರ್ಚಾರ್ಜ್ ಅನ್ನ ರಾಜ್ಯಗಳ ಜೊತೆಗೆ ಹಂಚ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. ಸೊ ಮತ್ತೆ ರಾಜ್ಯಗಳ ತೆರಿಗೆ ಪಾಲನ್ನ 34ಕ್ಕೆ ಇಳಿಸಿದ್ರು. ಸೊ ಇದರ ಪರಿಣಾಮವಾಗಿ ಕಳೆದ 5 ವರ್ಷಗಳಲ್ಲಿ ಕರ್ನಾಟಕಕ್ಕೆ ಬರೋಬ್ಬರಿ 60,000 ಕೋಟಿ ರೂಪಾಯಿ ನಷ್ಟ ಆಗಿದೆ. ಇನ್ನು ಈ 15ನೇ ಹಣಕಾಸು ಆಯೋಗವನ್ನು ನೇಮಿಸಿದಂತ ಮೋದಿ ಸರ್ಕಾರ 14ನೇ ಆಯೋಗ ಶಿಫಾರಸ್ ಮಾಡಿದ 42% ತೆರಿಗೆ ರಾಜ್ಯಗಳಿಗೆ ಹಂಚಿಕೆ ಮಾಡಬೇಕು ಅನ್ನೋದನ್ನ ಮರುಪರಿಶೀಲಿಸೋಕೆ ಸೂಚಿಸ್ತಾರೆ. ಕೇಂದ್ರದ ಅಣತಿಯನ್ನ ವರದಿಪಡಿಸಿದಂಥ ಆಯೋಗ ಕರ್ನಾಟಕದ ಪಾಲನ್ನ 4.71ರಿಂದ 3.64ಕ್ಕೆ ಇಳಿಸ್ತಾರೆ. ಸೊ ಕರ್ನಾಟಕಕ್ಕೆ ಆದ ನಷ್ಟವನ್ನು ಸರಿದೂಗಿಸೋಕೆ 5,495 ಕೋಟಿ ರೂಪಾಯಿ ವಿಶೇಷ ಅನುದಾನ ನೀಡುವಂತೆ ಸಹ ಸೂಚನೆಯನ್ನ ಕೊಟ್ಟಿದ್ರು. ಜೊತೆಗೆ GST ವ್ಯವಸ್ಥೆಯಿಂದಾಗಿ ಕರ್ನಾಟಕಕ್ಕೆ ಸುಮಾರು 59,294 ಕೋಟಿ ರೂಪಾಯಿ ನಷ್ಟ ಆಗಿದೆ. ತೆರಿಗೆ ಪಾಲನ್ನ 4.71ರಿಂದ 3.64ಕ್ಕೆ ಇಳಿಸಿದ್ರಿಂದ 5 ವರ್ಷಗಳಲ್ಲಿ ರಾಜ್ಯಕ್ಕೆ ಸುಮಾರು 80,000 ಕೋಟಿ ರೂಪಾಯಿ ನಷ್ಟ ಆಗಿದೆ. ಇನ್ನು ಭದ್ರಾ ಮೇಲ್ದಂಡೆ ಯೋಜನೆಯೂ ಸೇರಿದಂತೆ ಕೇಂದ್ರ ಪ್ರಾಯೋಜಿತ ಹಲವಾರು ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಸೊ ಇದೆಲ್ಲವೂ ಸಹ ರಾಜ್ಯದಲ್ಲಿನ ಅಭಿವೃದ್ಧಿ ಕೆಲಸಗಳ ಮೇಲೆ ಗಂಭೀರ ಪರಿಣಾಮವನ್ನು ಬೀರುತ್ತೆ. ಸೊ ಹೀಗಾಗಿನೇ ರಾಜ್ಯದ ಪಾಲನ್ನ ನ್ಯಾಯಯುತವಾಗಿ ನೀಡಬೇಕು ಅಂತ ಒತ್ತಾಯಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ Congress ಸಚಿವರು ಮತ್ತು ಶಾಸಕರು ದೆಹಲಿಗೆ ಹೋಗಿ ಪ್ರತಿಭಟನೆಯನ್ನು ಸಹ ನಡೆಸಿದ್ರು. ಸೊ ತೆರಿಗೆ ಹಂಚಿಕೆಯಲ್ಲಿ ರಾಜ್ಯದ ಪಾಲನ್ನ 3.64ಕ್ಕೆ ಇಳಿಸೋ ನಿರ್ಧಾರವನ್ನ ಮರುಪರಿಶೀಲಿಸಬೇಕು ಅಂತ 16ನೇ ಹಣಕಾಸು ಆಯೋಗಕ್ಕೂ ಮನವಿ ಮಾಡಿದ್ರು. ಸೊ ಕೇಂದ್ರದ ತೆರಿಗೆ ಹಂಚಿಕೆಯಲ್ಲಿ ತಾರತಮ್ಯದ ವಿರುದ್ಧ ಒಗ್ಗಟ್ಟಿನಿಂದ ಹೋರಾಟ ನಡೆಸೋಕೆ ಕೈಜೋಡಿಸುವಂತೆ 8 ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಈ ಹಿಂದಿನ ಪತ್ರವನ್ನು ಸಹ ಬರೆದಿದ್ರು.
ಆದರೂ ಕೂಡ ಕೇಂದ್ರ ಸರ್ಕಾರ ತನ್ನ ತಾರತಮ್ಯ ಧೋರಣೆಯನ್ನ ಬಿಟ್ಟಿಲ್ಲ. ಮತ್ತೆ ಮತ್ತೆ ಒಂದ್ ಕಣ್ಣಿಗೆ ಬೆಣ್ಣೆ ಮತ್ತೊಂದ್ ಕಣ್ಣಿಗೆ ಸುಣ್ಣ ಅನ್ನೋ ಧೋರಣೆಯನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದೆ. ಸೊ ಉತ್ತರ ಪ್ರದೇಶಕ್ಕೆ ಬರೋಬ್ಬರಿ 31,000 ಕೋಟಿ ರೂಪಾಯಿ ಹಂಚಿಕೆ ಮಾಡಿ ಕರ್ನಾಟಕಕ್ಕೆ 6,000 ಕೋಟಿ ರೂಪಾಯಿನ ನೀಡಿದೆ. ಸೊ ಉತ್ತರ ಪ್ರದೇಶಕ್ಕೂ ಕರ್ನಾಟಕಕ್ಕೂ ಹಂಚಿಕೆಯಾದ ಪಾಲಿನಲ್ಲಿ 25,000 ಕೋಟಿ ರೂಪಾಯಿ ವ್ಯತ್ಯಾಸ ಇದೆ. ಅಂದ್ರೆ ಉತ್ತರ ಪ್ರದೇಶದ ಒಂದು ವರ್ಷದಲ್ಲಿ ದೊರೆಯುವಂತಹ ಪಾಲನ್ನ ಕರ್ನಾಟಕ ಪಡೆಯೋಕೆ ಕನಿಷ್ಠ 4 ವರ್ಷಗಳು ಬೇಕಾಗತ್ತೆ. ಸೊ ಇದು ಅಕ್ಷರಶಃ ದಕ್ಷಿಣದ ಮೇಲೆ ಉತ್ತರದ ಸವಾರಿ ಮಾಡೋದ್ರ ಲಕ್ಷಣ ಆಗತ್ತೆ. ಕೇಂದ್ರದ ಹುನ್ನಾರದ ವಿರುದ್ಧ ಹೋರಾಡಬೇಕಾಗಿದೆ. ಅದಕ್ಕಾಗಿ ದಕ್ಷಿಣದ ಎಲ್ಲಾ ರಾಜ್ಯಗಳು ಒಟ್ಟಾಗಬೇಕಾಗಿದೆ, ಧ್ವನಿ ಎತ್ತಬೇಕಾಗಿದೆ. ಇನ್ನು ಈ ಹಿಂದೆ Narendra Modi ಅವರು ಗುಜರಾತ್ ಸಿಎಂ ಆಗಿದ್ದಾಗ ಹಲವಾರು ಬಾರಿ ಟ್ಯಾಕ್ಸ್ ವಿಚಾರಕ್ಕೆ ಧ್ವನಿ ಎತ್ತಿದ್ರು. ನಾವು ನಮ್ಮ ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ 40,000 ಕೋಟಿ ರೂಪಾಯಿ ಟ್ಯಾಕ್ಸ್ ಅನ್ನ ಕಟ್ತೇವೆ, ಆದ್ರೆ ಕೇಂದ್ರ ಸರ್ಕಾರ ನಮಗೆ ವಾಪಸ್ ಕೊಡ್ತಾ ಇರೋದು 2.5% ಮಾತ್ರ. ಕೇಂದ್ರ ಸರ್ಕಾರ ನಮ್ಮ ರಾಜ್ಯದಿಂದ ಟ್ಯಾಕ್ಸ್ ಸಂಗ್ರಹ ಮಾಡೋದನ್ನ ನಿಲ್ಲಿಸ್ಲಿ, ಆಗ ನಮಗೆ ಕೇಂದ್ರದ ದುಡ್ಡೇ ಬೇಡ ಅಂತ 2008ರ ಜೂನ್ನಲ್ಲಿ ಮೋದಿ ಹೇಳಿರೋ ಮಾತಿದು. ಸೊ ಇದಾದ ನಂತರ ಇನ್ನೊಂದು ಬಾರಿ ನಾವು ಕೇಂದ್ರಕ್ಕೆ 60,000 ಕೋಟಿ ಟ್ಯಾಕ್ಸ್ ಅನ್ನ ಕಟ್ತೀವಿ, ಆದ್ರೆ ನಮಗೆ ರಿಟರ್ನ್ ಏನ್ ಸಿಗ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ರು. ಈಗ ದೇಶದ ಪ್ರಧಾನಿಯಾಗಿರುವಂತಹ ನರೇಂದ್ರ ದಾಮೋದರ ದಾಸ್ ಮೋದಿ ಅವರು ಒಂದು ದಶಕದ ಹಿಂದೆ ಗುಜರಾತ್ ರಾಜ್ಯದ ಸಿಎಂ ಆಗಿದ್ರು. ಸೊ ಆ ಅವಧಿಯಲ್ಲಿ ಸಿಎಂ ಆಗಿದಂತ ಮೋದಿ ಮಾಡಿರುವಂತಹ ದಾಳಿ ಇದು. ಸೊ ಸಿಎಂ ಆಗಿದ್ದಾಗ ಟ್ಯಾಕ್ಸ್ ಹಣದ ಬಗ್ಗೆ ಮಾತಾಡ್ತಾ ಇದ್ದಂತ ಮೋದಿಜಿ ಈಗ ಅದೇ ರೀತಿ ಟ್ಯಾಕ್ಸ್ ಹಣದ ಬಗ್ಗೆ ಮಾತಾಡುವಂತ ರಾಜ್ಯಗಳಿಗೆ ಕ್ಯಾರೆ ಅಂತ ಇಲ್ಲ. ಅಂದ್ರೆ ಇಲ್ಲಿರೋದು ಮೋದಿಜಿಯ ಪ್ಯೂರ್ politics ಬಿಟ್ರೆ ಮತ್ತೇನೂ ಇಲ್ಲ ಅಂತಾನೆ ಅಲ್ವಾ? ಗುಜರಾತ್ ರಾಜ್ಯದ ಸಿಎಂ ಆಗಿ ಸುಮಾರು 14 ವರ್ಷಗಳ ಕಾಲ ಅಧಿಕಾರದಲ್ಲಿದ್ದಂಥ ಮೋದಿಜಿಗೆ ಗೊತ್ತಿದೆ ಒಂದ್ ರಾಜ್ಯಕ್ಕೆ ತೆರಿಗೆ ಹಂಚಿಕೆ ಯಾವ ರೀತಿ ಇರಬೇಕಾಗತ್ತೆ ಅಂತ. ಆದ್ರೆ ಇಲ್ಲಿ BJP ಯೇತರ ರಾಜ್ಯಗಳಿಗೆ ಮಾತ್ರ ಮೋದಿಜಿ ಮೋಸ ಮಾಡ್ತಾ ಇರೋದು ಸರಿಯಾಗಿ ಕಾಣಿಸ್ತಾ ಇದೆ. ಸೊ ತಮ್ಮ ಅಧಿಕಾರ ಇರುವಂತಹ ರಾಜ್ಯಗಳ ಹೊಟ್ಟೆ ತುಂಬಿಸೋಕ್ ಹೋಗಿ ಈ ಕಡೆ ದಕ್ಷಿಣ ಭಾರತದ ರಾಜ್ಯಗಳ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಸೊ ಕರ್ನಾಟಕ ತೆರಿಗೆ ಸಂಗ್ರಹದಲ್ಲಿ ಮುಂದೆ ಇದೆ, ಆದ್ರೆ ತೆರಿಗೆ ಹಂಚಿಕೆ ವಿಚಾರದಲ್ಲಿ ಹಿಂದಿದೆ. ತೆರಿಗೆ ಹಂಚಿಕೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಇಷ್ಟು ದೊಡ್ಡ ಅನ್ಯಾಯ ಮಾಡಿದ್ರೂ ಸಹ ರಾಜ್ಯದ BJP ಸಂಸದರೆಲ್ಲ ಯಾಕೆ ಮೌನಕ್ಕೆ ಶರಣಾಗಿದ್ದಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.